ವೀಕ್ಷಕರೇ ನಮಸ್ಕಾರ. ವೀಕ್ಷಕರೇ, ಇವತ್ತು ನಾನು ಬೇಗೂರಿನ ಬೊಮ್ಮನಹಳ್ಳಿ ವಲಯದ ಬಿ ಬಿ ಎಂ ಪಿ ಕಚೇರಿಯಲ್ಲಿದ್ದೀನಿ. Ward number one ninety two ನೋಡ್ಕೊಳ್ರಿ. ಇದರಲ್ಲಿ ಎಂಥ ಕೆಲಸದವ್ರು ಇದ್ದಾರೆ ಗೊತ್ತಾ, ಎಂಥ ಅಧಿಕಾರಿಗಳಿದ್ದಾರೆ ಗೊತ್ತಾ? ಇಲ್ಲಿ ಇಲ್ಲಿ ಇಲ್ಲಿರುವಂಥ ನೌಕರರು ಕೆಲಸದ ಟೈಮಲ್ಲಿ ಎಣ್ಣೆ ಹೊಡ್ಕೊಂಡು ಒಳಗಡೆ ಕೆಲಸ ಮಾಡೋಂಥವ್ರು, ಎಣ್ಣೆ ಡ್ರಿಂಕ್ಸ್ ಮಾಡಿಕೊಂಡು. ಹಾ ಈಗ ಟೈಮು ಸಮಯ ಬಂದ್ಬಿಟ್ಟು ಎಷ್ಟಾಗೈತೆ ಗೊತ್ತಾ? ಮೂರುವರೆ. ಮೂರುವರೆಯಲ್ಲಿ ಯಾವುದೇ ಒಬ್ಬ ಅಧಿಕಾರಿ ಇಲ್ಲ, ಯಾವುದೇ ಒಬ್ಬ ಇಂಜಿನಿಯರ್ ಇಲ್ಲ, ಯಾವುದೇ ಒಬ್ಬ ಇಂಜಿನಿಯರ್ ಇಲ್ಲ, ಯಾವುದೇ ಒಬ್ಬ ಅಧಿಕಾರಿ ಇಲ್ಲ. ಇಲ್ಲಿ ಸಾರ್ವಜನಿಕರೆಲ್ಲ ಕಾಯ್ಕೊಂಡು ಪಾಪ ಕಾದು ಕಾದು ಬೇಸತ್ತೋಗಿ ಈಗ ಎಲ್ಲ ವಾಪಸ್ ಹೋಗ್ತಾ ಇದ್ದಾರೆ. ಇದರಲ್ಲಿ ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಡ್ರಿಂಕ್ಸ್ ಮಾಡ್ಕೊಂಡು ನೋಡಿ, ಈತ ಡ್ರೈವರ್ ಅಂತೆ, ಈತ ಡ್ರೈವರ್ ಅಂತ I D card ಹಾಕಲ್ಲ, I D card ಎತ್ತಿ ಒಳಗಡೆ ಹಾಕೊಂತ ನಾನು ಹೇಳಿದ ಮೇಲೆ ಹಾಕಿದ್ದಾನೆ. ಎಲ್ಲಪ್ಪ ಆತ ಕರ್ಕೊಂಬೋಣ ಇಲ್ಲಿ. ಏಯ್ ಬಾಪ ಇಲ್ಲಿ, ಬಾ ಇಲ್ಲಿ. ನೋಡಿ ಈತ I D card ಎಲ್ಲಪ್ಪ ಈಗ ಹಾಕಿದ್ದಲ್ಲ, I D card ಹಾಕು. ಯಾಕೆ ಯಾಕೆ ಬಿಚ್ಚಿದ್ದು ಇವಾಗ? ಹಾಕು
ಏನ್ ಕೆಲಸ ಮಾಡ್ತೀಯಪ್ಪ ನೀನು?
ವಾಟರ್ ಬೇಕು ಸರ್.
ಆ ವಾಟರ್ ಬಸ್ ಯಾಕೆ I D card ಹಾಕೊಂಡ್ರೆ ಅವಮಾನ ನಿಮ್ಗಳಿಗೆ?
ಹಾಕ ಹಾಕು ಹಾಕು I D card. ಅಲ್ಲ, ಇಷ್ಟೊತ್ತು ಹಾಕಿದ್ದ, ಈಗ ಡ್ರಿಂಕ್ಸ್ ಮಾಡ್ಬಿಟ್ಟವನೆ.
ಇಲ್ಲ ಸರ್, ಡ್ರಿಂಕ್ಸ್ ಮಾಡಿಲ್ಲ.
ಹಾ,
ಈಗ ಚೆಕ್ ಮಾಡ್ಸೋಣ. ಒನ್ ಒನ್ ಟು ಕಾಲ್ ಮಾಡಮ್ಮ.
ಒನ್ ಒನ್ ಟು ಬೇಡ, ಇಲ್ಲಿ ಲೋಕಲ್ ಇಲ್ಲಿ ಏನ್ ಬಂದಿದ್ದಾರೆ ಇವ್ರನ್ನೇ ಕರ್ಕೊಂಡು ಸ್ಮೆಲ್ ನೋಡ್ಸೋಣ.
ಈಗ ಒನ್ ಒನ್ ಟು ಅಮ್ಮ, ನೀನು ಒನ್ ಒನ್ ಟು ಕಾಲ್ ಮಾಡು, ಒನ್ ಒನ್ ಟು ಕಾಲ್ ಮಾಡು, ಮೀಟ್ರ್ ತಗೊಬರ್ಲಿ, ಚೆಕ್ ಮಾಡಲಿ. ಈಗ ಸಾರ್ವಜನಿಕರು ಇಲ್ಲಿ ಏನು ಹೆಂಗ್ ಕೆಲಸಗಳು ಮಾಡಿಸ್ಕೊಳ್ಳೋದು? ಹಾ, ಇಲ್ಲಿ ಬಿ ಬಿ ಎಂ ಪಿ ಕಚೇರಿಯಲ್ಲಿ ಎಲ್ಲರೂ ಕೇರ್ಲೆಸ್ಸು. ಹೆಂಗಂದ್ರೆ ಒಳಗಡೆ ಹೋಗ್ಬೇಡಯ್ಯ, ದೌಲತ್ ಮಾತುಗಳು. ಎಲ್ಲೇ ಡ್ರೈವರು? ಏ ಬಾಪ ಇಲ್ಲಿ. ಈತ I D card ಹಾಕಿರಲ್ಲ, ಈತ ಡ್ರೈವರ್ ಅಂತೆ. ನಾನು ಯಾರಪ್ಪ ಅಂತ ಪ್ರಶ್ನೆ ಮಾಡಿದ್ರೆ ಒಂಥರ ಒಂಥರ ಕೆಟ್ಟ ಓಟ್ನಲ್ಲಿ ಮಾತಾಡ್ತಾನೆ, ಕೆಟ್ಟದಾಗಿ ನಡ್ಕೊಂತಾನೆ. ಬಾ, ನಾನು ತೋರಿಸ್ತೀನಿ ಬಾ ಇಲ್ಲಿ. ನೋಡ್ರಿ, ಈ ಕಚೇರಿ ಒಳಗಡೆ ಈ ಸಾರ್ವಜನಿಕರು ಎಷ್ಟು ಜನ ಇದ್ದಾರೆ, ಇಷ್ಟು ಜನ ಪಾಪ ಕೆಲಸ ಕೆಲಸ ಇಲ್ಲ ಅಂತ ಹೇಳ್ಬಿಟ್ಟು ಕೆಲ್ಸಕ್ಕೋಸ್ಕರ ಅವ್ರು ಅವ್ರ ಕೆಲ್ಸಕ್ಕೋಸ್ಕರ ಬಂದು ಇಲ್ಲಿ ಕಾಯ್ಕೊಂಡಿದ್ದಾರೆ. ವಯಸ್ಸಾದವರು ಆ ಇಂಥವರೆಲ್ಲ ಬಂದು ಕಾಯ್ಕೊಂಡಿರ್ತಾರೆ. ಇದರಲ್ಲಿ ಮೂರುವರೆ ಆಯ್ತು, ಒಬ್ಬ ಅಧಿಕಾರಿ ಇಲ್ಲ, ಒಬ್ಬ ಒಬ್ಬ ಅಧಿಕಾರಿ ಇಲ್ಲ, ಒಂದು ನಾಮಫಲಕ ಇಲ್ಲ ಅವ್ರವ್ರ ಚೇರುಗಳ ಮೇಲೆ. ಹಾ ನೋಡ್ರಿ, ಒಂದ್ ಒಬ್ಬೇ ಒಬ್ಬ ಅಧಿಕಾರಿ ಇಲ್ಲ ಇಲ್ಲಿ. ಇದು ನಮ್ಮ ಕರ್ನಾಟಕದಲ್ಲಿ ಸರ್ಕಾರಿ ಕಚೇರಿಗಳ ವ್ಯವಸ್ಥೆಗಳಿವು. ಇದನ್ನ ಕೇಳೋರು ಮಾಡೋರು ಯಾರು ಇಲ್ಲ. ಆ ಯಪ್ಪ ಎಲ್ಲೋದ ನೋಡ್ರಿ, ಆ ಯಪ್ಪನ ಬಿಡ್ಬೇಡ್ರಿ, ಆ ಯಪ್ಪ ಓಡೋಗ್ ಬಿಡ್ತಾನೆ.
ಯಾವ ನಂಬರ್ ಕೊಟ್ಟ ಇಲ್ಲಿ? ಇಲ್ಲಿ ಒನ್ ಅವರ್ ಇಂದ ಬಂದು ನಿಂತ್ಕೊಂಡಿದೀವಿ.
ಎಷ್ಟವರ್ ಆಯ್ತಣ್ಣ? ಬಾಣ ಮಾತಾಡ್ ಬಾಣ ಇಲ್ಲಿ.
ಒನ್
ಎಷ್ಟು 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 ಅಲ್ಲ ಇಲ್ಲ ಇಲ್ಲ ಎಷ್ಟೊತ್ತಾಯ್ತಣ್ಣ?
ಒನ್ ಅವರ್ ಆಯ್ತು ಸರ್ ಇಲ್ಲಿ.
ಒನ್ ಅವರ್ ಆಯ್ತು. ಒನ್ ಅವರಿಂದ ಬಂದು ನಿಮ್ಗೆ ಏನು ಕೆಲಸ ಆಗ್ತಾ ಇಲ್ಲ, ಯಾರು ಅಧಿಕಾರಿಗಳು ಸಿಗ್ತಲ್ಲ.
ಅವ್ರು ಫೋನ್ ಮಾಡಿದ್ರೆ ಇನ್ನೂ ಒನ್ ಅವರ್ ಬಿಟ್ಕೊಂಡ್ ಬನ್ನಿ ಬರ್ತೀವಿ ಅಂತಂದ್ರು.
ಅವ್ರ ಅವ್ರ ಅಪ್ಪಂದಂತ ಕಚೇರಿ.
ಏನೋ ಅದು ಅವ್ರು ಹೇಳ್ಬೇಕು ಸರ್. ಅವರು
ಹಾ ಕೇಳಿ, ಪ್ರಶ್ನೆ ಮಾಡಿ, ಪ್ರತಿಯೊಬ್ರು ಪ್ರಶ್ನೆ ಮಾಡೋಣ. ಇವತ್ತಿನ ದಿವಸ ಇವತ್ತಿನ ದಿವಸ ನಾವು ನಮ್ಮ ತೆರಿಗೆ ಹಣದಲ್ಲಿ ಅವ್ರು ಇರೋದು.
ಪ್ರಶ್ನೆ ಮಾಡ್ಬೇಕು.
ನಾನು ಯಾರ ಹತ್ರ ಮಾತಾಡಲ್ಲಪ್ಪ, ನೇರವಾಗಿ ಬರಕ್ಕೆ ಹೇಳು. ಅದು ಯಾವ ಅಧಿಕಾರಿನೂ ನೇರವಾಗಿ ಬರಕ್ಕೆ ಹೇಳು, ಆಫೀಸಲ್ಲಿ ಬಂದು ಮಾತಾಡಕ್ಕೆ ಹೇಳು.
ಅವ್ರಿಂದ ನಾವಲ್ಲ, ನಮ್ಗಳಿಂದ ಅವರು.
ಡ್ಯೂಟಿ ಟೈಮಲ್ಲಿ ಆನ್ ಡ್ಯೂಟಿ ಆನ್ ಡ್ಯೂಟಿಯಲ್ಲಿ ಬಂದು ಆಫೀಸಲ್ಲಿ ಮಾತಾಡಕ್ಕೆ ಹೇಳು. ಬೇರೆ ಕಡೆ ಎಲ್ಲ ನನಗೆ ಉತ್ತರ ಬೇಡ. ಚಲನವಲನ ಬುಕ್ ಎತ್ಕೊ ಬರಕ್ಕೆ ಹೇಳು, ಬುಕ್ ತೆಗಿಯಕ್ಕೆ ಹೇಳು, ಚಲನವಲ ವಲನ ಬುಕ್ಕು.
ನಮ್ಮ ಏ ಪಾಪ ರಮಣ ಬಾಯ್ಲಿ.
ಏನಪ್ಪ ನಿಮ್ಮ ವ್ಯಾಪ್ತಿಗಳಲ್ಲಿ ಎಂತೆಂಥ ಆಫೀಸ್ಗಳಲ್ಲಿ ಎಂತೆಂಥ ಅಧಿಕಾರಿಗಳು ಇಟ್ಟಿದ್ದೀರಪ್ಪ?
ಹಾ, ನಮ್ಮ ನಮ್ಮ ವ್ಯಾಪ್ತಿಯಲ್ಲಿ ಈಗ ಇಂಥ ಇಂಥ ಕಚೇರಿಗಳು ನಮ್ಗೆ ಬೇಕಾ? ಇರ್ಲಿ ಇರ್ಲಿ ಇರ್ಲಿ, ಅರ್ಜೆಂಟಲ್ಲಿ ಬಂದಿದ್ಯಾ? ಹಾ, ಇಂಥ ನಮ್ಮ ವ್ಯಾಪ್ತಿಗಳಲ್ಲಿ ಇಂಥ ಕಚೇರಿಗಳಲ್ಲಿ ಇಂಥ ಅಧಿಕಾರಿಗಳು ನಮಗೆ ಬೇಕಾ? ಇಂಥ ಇಂಜಿನಿಯರ್ಗಳು ನಮಗೆ ಬೇಕಾ? ಎಣ್ಣೆ ಹೊಡ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ, ಎಣ್ಣೆ ಹೊಡ್ಕೊಂಡು. ಇದನ್ನ ಯಾರನ್ನ ಪ್ರಶ್ನೆ ಮಾಡ್ತಾರೆ?
ಬನ್ನಿ ಕೇಳೋಣ.
ಏ ಇರಯ್ಯ, ಹೋಗ್ಬೇಡ ಒಳಗಡೆ ಅಂತಾನೆ ನನ್ನೇ.
ಎಲ್ಲ ಎಲ್ಲಿದೆ ನೋಡು.
ಆತ ಎಲ್ಲಿ ಕರ್ಸ್ರಪ್ಪ ಆತನ? ಎಣ್ಣೆ ಡ್ರಿಂಕ್ಸ್ ಮಾಡೋದು ಮಾಡ್ದವ್ರನ್ನ ಕರ್ಸ. ಏ ಕರ್ಸ್ರಪ್ಪ, ಈಗ ವಿಡಿಯೋದಲ್ಲಿ ರೆಕಾರ್ಡ್ ಆಗೈತೆ, ನಾನು ನಾನು ತೋರಿಸಿದ್ದೀನಿ ಅವ್ರ ಮಕ್ಕ ನೀಟಾಗಿ. ಕರ್ಸು, ಮೆಡಿಕಲ್ ಮಾಡಿಸ್ಬಿಡೋಣ, ನನ್ನ ದುಡ್ಡೇ ಹೋಗ್ಲಿ.
ವಾಟರ್ ಮನ್ ನಾಗರಾಜ ನಿಮ್ಮ ಗೊತ್ತಿರೋ.
ಈಗ ಮೆಡಿಕಲ್ ಮಾಡಿಸ್ಬೇಕಷ್ಟೇ, ಅದನ್ನ ಅದನ್ನ ಕರ್ಸು, ನನ್ನ ನನ್ನ ದುಡ್ಡೇ ಹೋಗ್ಲಿ, ಪರವಾಗಿಲ್ಲ, ನಾನೇ ಖರ್ಚು ಮಾಡ್ತೀನಿ, ಕರ್ಸು.
ಇರ್ಲಿ ಇರಿ.
ನೋಡಿ ವೀಕ್ಷಕರೇ, ಇದರಲ್ಲಿ ಒಬ್ಬ ಅಧಿಕಾರಿ ಯಾರಾದ್ರೂ ಯಾರಾದ್ರೂ ತೋರಿಸಿ. ಪಾಪ ಆ ಸಾರ್ವಜನಿಕರು ಬಂದು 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 ಆ ಒಂದು ಒಂದೂವರೆ ಅವರಿಂದ ಕಾಯ್ತಾ ಇದಾರಂತೆ. ಇವ್ರಿಗೆ ಮೂರುವರೆ ಆದ್ರೂ ಊಟ ಊಟ ಟೈಮ್ ಆಗ್ಲಿಲ್ಲ.
ಈಗ ಬಂದೆ ಸರ್, ಇವರು ಬಂದು
ಸಹಾಯಕ ಅಭಿಯಂತರು ಅಭಿಯಂತರು ಸಹಾಯಕ ಅಭಿಯಂತರು ಒನ್ ನೈಂಟಿ ಟೂ ಬೇಗೂರು ಹೋಬ್ಳಿ ಅಲ್ಲ ಬೇಗೂರು. ಹಾ ಇಲ್ಲಿ ನೋಡಿ, ಒಂದೇ ಒಂದು ಅಧಿಕಾರಿ ಒಬ್ಬರನ್ನ ತೋರಿಸ್ಬಿಡಿ ಸ್ವಾಮಿ, ನಾವು ನೀವು ಹೇಳ್ದಂಗೆ ಕೇಳ್ತೀವಿ. ಅಣ್ಣ, ನಿಮ್ಗೆಲ್ಲ ಏನು ಅನಿಸ್ತೈತೆ ಅಣ್ಣ ಈ ತರ ಅವ್ಯವಸ್ಥೆ ಇದ್ದಾಗ? ಅಣ್ಣ ಮಾತಾಡಿ, ಸಾರ್ವಜನಿಕರಲ್ವಾ ನೀವು?
ಮೇಲೆ ಮೇಲೆ ಕೆಲ್ಸಕ್ಕೆ ಬಂದಿದ್ದೀನಿ ಮೇಲೆ.
ಅದು ಇರ್ಲಿ. ಈಗ ನೀವು ಬಂದು ಒಂದ್ ಅವರ್ ಎರಡು ಅವರ್ ಕಾಯ್ಕೊಂಡ್ರೆ ನಿಮ್ ಕೆಲಸ ಕಾರ್ಯಗಳೆಲ್ಲ ಬಿಟ್ಟು ಬಂದಿರ್ತೀರಾ, ಈಗ ಟ್ಯಾಕ್ಸು ಇನ್ನೊಂದು ಇಲ್ಲ ನಿಮ್ಮ ಸಮಸ್ಯೆಗಳು ಹೇಳಕ್ ಬಂದಿರ್ತೀರಾ. ಅಧಿಕಾರಿಗಳಿಲ್ಲ ಅಂದ್ರೆ ಏನ್ ಏನ್ ಅನ್ಸುತ್ತೆ ನಿಮ್ಗೆ?
ಮನ್ಸಿಗೆ ಬೇಜಾರು ಅನ್ಸುತ್ತೆ, ಕೆಲಸಗಳಾಗಲ್ಲ ಅಂದ್ಮೇಲೆ ಬೇಜಾರು ಅನ್ಸುತ್ತೆ, ಬೈಕೊಂಡು ಹೋಗ್ಬೇಕಾಗುತ್ತೆ.
ಈಗ ಸರ್ಕಾರಿ ಕಚೇರಿಯಲ್ಲಿ ಎಣ್ಣೆ ಹೊಡ್ಕೊಂಡು ಕೆಲಸ ಮಾಡ್ತಾ ಇರೋದು ನಿಮ್ಮ ಮುಂದೆನೆ ಪ್ರಶ್ನೆ ಮಾಡಿದೆ ನಾನು. ಈ ತರ ಎಣ್ಣೆ ಹೊಡ್ಸ್ಕೊಂಡು ಕೆಲಸ ಕೆಲಸ ಮಾಡ್ಬೋದಾ?
ಹೌದು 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 ಹೌದು.
ಸರ್ಕಾರಿ ಕಚೇರಿ ಒಳಗಡೆ ಅನ್ಸಕೊಂಡು ಕೆಲಸ ಮಾಡ್ಬೋದಾ?
ಅದು ಅಪರಾಧ, ಎಣ್ಣೆ ಹೊಡ್ಕೊಂಡೆಲ್ಲ ಕೆಲಸ ಮಾಡೋದು ಅಪರಾಧ ಅದು.
ಹಾ
ಇಲ್ಲಿ ಮೇಲಧಿಕಾರಿಗಳು ಅದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸ್ಬೇಕು.
ಅಲ್ವಾ?
ಗಮನಿಸ್ಬಿಟ್ಟು ಕೆಲಸಗಾರರಿಗೆ ಯಾವ ಥರ ಕೆಲಸ ಮಾಡ್ತಾರೆ ಅನ್ನೋದ್ಬಿಟ್ಟು ಗಮನಿಸಿ ಅವ್ರಿಗೆ ಡೈಲಿ ಹೇಳ್ಬೇಕಾಗುತ್ತೆ ಯಾವ ಥರ ಕೆಲಸ ಮಾಡಬೇಕು ಅಂತ. ಆ ಅಧಿಕಾರಿಗಳೇ ಡ್ಯೂಟಿಯಲ್ಲಿ ಇಲ್ಲ ಅಂದಮೇಲೆ ಇನ್ನು ಅವ್ರ ಪರಿಸ್ಥಿತಿ ಇನ್ನು ಎಷ್ಟು ಮಟ್ಟಿಗೆ.
ಈ ವಿಡಿಯೋನ ಈಗಿಂದೀಗ್ಲೇ ಯಾರು ನಮ್ಮ ಅವತ್ತು ಯಾರ ಯಾರ ಹತ್ರ ಅಣ್ಣ ಹೋಗಿದ್ದು ನಾವು ಬೊಮ್ಮನಹಳ್ಳಿಗೆ?
ಆಯ್ತು.
ಆಯುಕ್ತರು, ಅವ್ರ ಹೆಸರೇನು?
ಜಂಟಿ ಕಾಮಿ ಅಜಿತ್.
ಅಜಿತ್ ಆಯುಕ್ತರಿಗೆ ಈಗಿಂದೀಗಲೇ ಅವರು ಅವ್ರಿಗೆ ಲಿಂಕ್ ಶೇರ್ ಮಾಡ್ತಾ ಇದ್ದೀನಿ ನಾನು. ಈ ಲಿಂಕ್ನ ಶೇರ್ ಮಾಡಿದ್ಮೇಲೆ ಈ ತಪ್ಪಿತಸ್ಥರು ಯಾರ್ಯಾರೆಲ್ಲ ಯಾರೆಲ್ಲ ಇದ್ದಾರೆ ಇವ್ರ ಮೇಲೆ ಕ್ರಮ ತಗೊಳ್ಳೇಬೇಕು. ಯಾಕಂದ್ರೆ ಅಭಿತ್ ಅಭಿತ್ರವರೇ, ನಾನು ಒಂದು ಮಾತು ಹೇಳ್ತೀನಿ. ಇವ್ರಿಗೆ ಸಂಬಳ ಕೊಡ್ತಾ ಇರೋದು ನಮ್ಮ ತೆರಿಗೆ ಹಣದಿಂದ, ನಮ್ಮ ಸಂಪಾದನೆ ಹಣದಿಂದ, ನಾವು ಕಟ್ಟೋ ಟ್ಯಾಕ್ಸ್ ಹಣದಿಂದ ಇವ್ರಿಗೆ ಸಂಬಳ ಕೊಡ್ತಾ ಇರೋದು. ಇವರು ಸಾರ್ವಜನಿಕರನ್ನ ಯಾವ ಥರ ವರ್ತಿಸ್ತಾರಂದ್ರೆ ಒಂಥರ ಬೇಜವಾಬ್ದಾರಿಗಳಿಂದ, ಅವೇಚ್ಯ ಶಬ್ದಗಳಿಂದ, ಮತ್ತೆ ಒಂಥರ ಅಹಂಕಾರದಿಂದ ಮಾತಾಡ್ತಾ ಇರ್ತಕ್ಕಂಥ ಸಿಬ್ಬಂದಿಗಳು ಇಲ್ಲಿ ಇದ್ದಂಥವ್ರು. ಇಶ್ ಇಷ್ಟೊತ್ತು ಯಾರು ಎಣ್ಣೆ ಹೊಡ್ಕೊಂಡು ಕೆಲಸ ಮಾಡ್ತಾ ಇದ್ದ ತಲೆನೋವು ಅಂತೆ, ತಲೆನೋವು ಹಿಡ್ಕೊಂಡ್ರೆ ಕೆಲಸದ ಟೈಮಲ್ಲೂ ಎಣ್ಣೆ ಹೊಡಿಬೋದಾ? ಹಾಂ, ನಿಮ್ಮಲ್ಲಿ ಸುತ್ತೋಲೆಯಲ್ಲಿ ಏನಾದರೂ ಬರ್ಕೊಟ್ಟಿದ್ದೀರಾ ಸ್ವಾಮಿ? ಸುತ್ತೋಲೆಯಲ್ಲಿ ಏನಾದರೂ ಕೊಟ್ಟಿದ್ದೀರಾ ತಲೆನೋವು ಜ್ವರ ಬಂದರೆ ಎಣ್ಣೆ ಹೊಡ್ಕೊಂಡು ಕೆಲಸ ಮಾಡ್ಬೋದು ಅಂತ ಏನಾದರೂ ನಿಮ್ಮ ನಿಮ್ಮಲ್ಲಿ ಏನಾದರೂ ಆದೇಶ ಆಗಿದೆಯಾ? ನಿಮ್ಮ ಕಮಿಷನರು ಸಾಹೇಬರು ಇಲ್ಲಾಂದರೆ ಬಿ ಬಿ ಎಂ ಪಿ ಕಚೇರಿಗೆ ಸಂಬಂಧಪಟ್ಟಂಗೆ ಯಾ ಯಾವುದಾದ್ರು ಸುತ್ತೋಲೆಯಲ್ಲಿ ಏನಾದರೂ ಕೊಟ್ಟಿದ್ದೀರಾ ನೀವು? ಹಾಂ, ಮತ್ತೆ ನೋಡಿದ್ರೆ ನಮ್ಮ ಸಾರ್ವಜನಿಕರು ಎಷ್ಟೊಂದು ಜನ ಕಂಪ್ಲೇಂಟ್ ಮಾಡ್ತಾರೆ ಈ ಒನ್ ನೈಂಟಿ ಟೂ ವಾರ್ಡಲ್ಲಿ. ಹಾಂ, ಬೆಳಗ್ಗೆ ನಾಲ್ಕು ಗಂಟೆಯಿಂದ ಏಳು ಗಂಟೆವರೆಗೂ ರಸ್ತೆಯಲ್ಲಿ ನೀರು ಹೋಗ್ತಾನೆ ಇರುತ್ತೆ, ಕಾವೇರಿ ನೀರು, ಯಾರು ಕೇಳೋನಿಲ್ಲ ಅದರಲ್ಲ. ಮತ್ತೆ ಒಂದು ಜಾಗದಲ್ಲಿ ಆಗದು ಬಿಟ್ರೆ ಅದನ್ನ ವರ್ಷಾನುಗಟ್ಲೆ ಆಗದಿರೋದನ್ನ ಅವ್ನು ಯಾವನಾದ್ರೂ ಬಿಚ್ಚಾಲಿ, ಯಾವುದಾದ್ರೂ ಶಾಲಾ ಮಕ್ಕಳು ಬಿಚ್ಚಾಲಿ, ಯಾವ್ದಾದ್ರು ಹಿರಿಯರು ನಾ ಹಿರಿಯ ನಾಗರಿಕರು ಬಿಚ್ಚಾಲಿ, ಇಲ್ಲ ಗಾಡಿಯಲ್ಲಿ ಹೋಗ್ತಾರೋ ಬಿಚ್ಚಾಲಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಲ್ಲ. ಆದರೆ ಎಣ್ಣೆ ಹೊಡ್ಕೊಂಡು ಎಂಜಾಯ್ ಮಾಡೋಕ್ಕೆ ಇದು ಕಚೇರಿ ಇರೋದು. ಇದೇನು ಪಬ್ಬ ಇದೇನು ಪಬ್ಬ ಇಲ್ಲಾಂದ್ರೆ ಸಾರ್ವಜನಿಕರ ಕಚೇರಿನ ಇದು? ಸರ್ಕಾರಿ ಕಚೇರಿನ ಇದು? ಹೇಳಿ ಸ್ವಾಮಿ, ಈ ಸರ್ಕಾರಿ ಕಚೇರಿನಾ ಇಲ್ಲ ಪಬ್ಬ ಬಾರ ಇದು ಅಲ್ವಾ?
ಹಂಗೆ ಟ್ಯಾಕ್ಸಿ ಎಷ್ಟಿದೆ?
ಈಗ ಮೇಲೆ ಹೋಗೋಣ. ಈ ಕೆಳಗಡೆ ಆಯ್ತು, ಮೇಲೆ ಹೋಗಿದ್ದೆ. ಪಾಪ ಕೆಲವೊಬ್ರು ಸಿಬ್ಬಂದಿಗಳು ತುಂಬಾ ಚೆನ್ನಾಗಿ ಸ್ಪಂದಿಸಿದ್ರು ನನಗೆ. ರಮಣ ನಡಿ ಮುಂದೆ. ಅದನ್ನ ಕರ್ಸ್ಬಿಟ್ಟು ಮೆಡಿಕಲ್ ಮಾಡಿಸ್ರಿ, ನಂದೇ ದುಡ್ಡು ಹೋಗ್ಲಿ, ನಾನೇ ಖರ್ಚು ಮಾಡ್ತೀನಿ, ಮೆಡಿಕಲ್ ಮಾಡ್ಸೋಣ. ಎಣ್ಣೆ ಹೊಡ್ಕೊಂಡು ಕೆಲಸ ಮಾಡ್ತಾ ಇದಾರಣ್ಣ, ಒಬ್ರು ಇಲ್ಲ, ಮೂರುವರೆ ಆಗೈತೆ.
ಹ್ಮ್.
ಪಾಪ ಎಷ್ಟೊಂದು ಜನ ಕೆಳಗಡೆ ಬಂದು ಕೂತ್ಕೊಂಡಿದ್ದಾರೆ.
ಯಾರು ಇವರು?
ಹಾ, ಕೆಳಗಡೆ ಇಂಜಿನಿಯರು ಒಬ್ರು ಇಲ್ಲ ಅಣ್ಣ.
ಹಾ, ಇದಾರಾ?
ಫೋನ್ ಮಾಡಿದ್ರೆ ಕೂಡ ನಾನು ಮಾತಾಡ್ತೀನಂತೆ.
ಹ್ಮ್.
ಅವ್ರು ಪಾಪ ಸಿಬ್ಬಂದಿಗಳಲ್ಲಿ ಎಣ್ಣೆ ಹೊಡ್ಕೊಂಡು ಬಾರ್ ಮಾಡ್ಕೊಂಡ್ಬಿಟ್ಟವ್ರು ಅದನ್ನ. ವೀಕ್ಷಕರೇ ನೋಡ್ರಿ, ಇಲ್ಲಿ ಪಾಪ ಎಲ್ಲ ಸ್ಪಂದಿಸ್ತಾರೆ, ಪಾಪ ಎಲ್ಲ ಬಂದು ಕೆಲಸದಲ್ಲಿ ಕೂತಿದ್ದಾರೆ. ಅಮ್ಮ I D card ಹಾಕ್ರಮ್ಮ, madam I D card ಹಾಕಿ. ಇವು ಪಾಪ ತುಂಬ ಚೆನ್ನಾಗಿ ಸ್ಪಂದಿಸಿದ್ರು ನಮಗೆ. ಆದರೆ ನಮ್ಮ ಮುಖ್ಯ ಅಧಿಕಾರಿಗಳು ಯಾರು, ನರಸಿಂಹ ನರಸಿಂಹಲು ಸಹಾಯಕ ಕಂದಾಯ ಅಧಿಕಾರಿಗಳು, ಅವರು ಸಹ ಇಲ್ಲ.
ಎಲ್ಲೋಗಿದ್ದಾರೆ?
ಅವರು ಅಮ್ಮ ಚಲನವಲನ ಬುಕ್ಕಲ್ಲಿ ಎಂಟ್ರಿ ಮಾಡಿಬಿಟ್ಟು ಹೋಗಿದಾರಮ್ಮ ಮೀಟಿಂಗ್ಗೆ. ಹಾಂ, I D card ಹಾಕಿದ್ರಮ್ಮ? ಓಕೆ. ಅಲ್ಲ, ಚ ಚಲನವಲನ ಬುಕ್ಕಿದ್ರೆ ಕೊಡ್ರಮ್ಮ,
ಸರ್, ಅಲ್ಲಿ ಕೇಸ್ ವರ್ಕರ್ ಇದ್ದಾರೆ ಕೇಳಿ.
ಕರೀರಮ್ಮ, ಯಾರ ಕೇಸ್ ವರ್ಕರ್ ಕರೀಣ ಅಮ್ಮ. ಇವ್ರು ಯಾರಮ್ಮ? ಮಗು ಮಗಳ?
ನನ್ನ ಮಗಳು ಸರ್, ಸ್ಕೂಲಿಂದ.
ಸರಿ ಅಮ್ಮ, ಆಯಿತು.
ಸರ್, ನಿಮಗೆ I D card ಕೊಟ್ಟಿಲ್ವಾ? ಹಾಕಿ. ಅದಕ್ಕಂತಾನೆ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಸರ್ಕಾರದಿಂದ ಬಿಡುಗಡೆ ಮಾಡಿ I D ಕಾರ್ಡ್ಗೆ ವ್ಯವಸ್ಥೆ ಮಾಡಿದಾರಲ್ವಾ? ಹಾಂ, ಇಲ್ಲಿ ಕೆಳಗಡೆ ಯಾರು ಕೇಳೋರು ಮಾಡೋರು ಇಲ್ವಾ ಸರ್ ಇಲ್ಲೇ? ಸರ್ ನೀವ್ಯಾರು? ನೀವ್ಯಾರು?
ಸರ್ ಸರ್ ನೋಡ್ಕೊಂಡು ಹಾಂ.
ನೀವ್ಯಾರು ಇಲ್ಲಿ? ಪಬ್ಲಿಕಾ? ಓಕೆ. ನೋಡಿ, ಇಲ್ಲೂ ಅಷ್ಟೇ, ಇಲ್ಲಿ ಒಬ್ಬರು ಇಲ್ಲ. ಮೂರುವರೆ ಆಯಿತು. ಹಾಂ, ನಮ್ಮ ಬಿ ಬಿ ಎಂ ಪಿ ಕಚೇರಿಯ ವ್ಯವಸ್ಥೆಗಳು ಇಲ್ಲಿ ನೋಡ್ರಿ, ಕಸದ ರಾಶಿ. ಇದು ದಾಖಲೆಗಳ ಇವು, ಕಸದ ರಾಶಿ ಇದು. ಇದು ಒಳ್ಳೇದಕ್ಕೆ ಯೂಸ್ ಆಗುತ್ತೋ ಕೆಟ್ಟದಕ್ಕೆ ಯೂಸ್ ಆಗುತ್ತೋ ಏನಕ್ಕೆ ಯೂಸ್ ಆಗುತ್ತೋ ನನಗಂತೂ ಗೊತ್ತಿಲ್ಲ. ಆದರೆ ಕಸದ ಥರ ಬಿಸಾಕಿದ್ದಾರೆ. ಇದನ್ನ ಕೇಳೋರು ಮಾಡೋರಿಲ್ಲ. ಹಾಂ, ಇದು ಯಾರು ನೋಡೋಣ?
ಅದು ಇವರು.
ಅಧ್ಯಕ್ಷರು ಆಂಜನಪ್ಪ. ಹಾಂ ಅಣ್ಣ, ದಯವಿಟ್ಟು ಇಲ್ಲಿ ಸ್ಟಾಫ್ ಯಾರ್ಯಾರು ಇದ್ದೀರೋ I D card ಹಾಕಿ. ನೋಡಿ, ಒಬ್ಬರು I D card ಹಾಕಿಲ್ಲ. ಇವ್ರು ಯಾರು ಹಾಕಿದ್ದಾರೆ ಒಳಗಡೆ ಬಿಟ್ಕೊಳ್ಳೋಕ್ಕಿಂತ ಆಚೆ ಬಿಟ್ರಣ ನಮಗೂ ಗೊತ್ತಾಗುತ್ತೆ. ಹಾಂ, ಒಂದು ಟೇಬಲ್ ಮೇಲೆ ಒಂದು ನಾಮಫಲಕ ಇರಲ್ಲ ಅಧಿಕಾರಿಗಳಿಗೆ.
ಒಂದು ಇದೆ.
ಅವ್ರಿಗೆ ಡ್ರಾಯಿಂಗ್ ಆಫೀಸರ್ಗೆ ಅಷ್ಟೇ ಇರುತ್ತೆ, ನಮ್ದು ಇಲ್ಲಿ ಇಲಾಖೆ.
ಹಾಂ ಅಣ್ಣ, ನೀವೇನು, ನೀವು ಸ್ಟಾಫಾ ಹೆಂಗೆ?
ಇಲ್ಲ ಇಲ್ಲ, ಅವರು ಪಬ್ಲಿಕ್, ಇವರು ಪಬ್ಲಿಕ್.
ಹೌದಾ ಅಣ್ಣ, ನೀವು ಹಾಕಿದ್ದೀರಾ ಪಬ್ಲಿಕ್ ಇವರು? ಅಣ್ಣ ನೀವು I D card ಹಾಕಿ ಬಿಡು ಅಣ್ಣ.
ನಾನು driving inspector. ಏನು ಹಾಕೊಂಡಿದ್ದೆ ನಾನು.
ಅಣ್ಣ, ಮೇಲ್ಗಡೆ ನಂದೇನು ಅಭ್ಯಂತರ ಇಲ್ಲ, ಇಲ್ಲೆಲ್ಲ ನೀವು ಚೆನ್ನಾಗಿ ಸ್ಪಂದಿಸಿದ್ದೀರಾ ನನಗೆ, ಈ ಸಾರ್ವಜನಿಕರಿಗೆ ಚೆನ್ನಾಗಿ ಸ್ಪಂದಿಸ್ತಾ ಇದ್ದೀರಾ.
ಸರಿ,
ನಿಮ್ಮದು ನಿಮ್ಮ ನಿಮ್ಮ ಬಗ್ಗೆ ನಾನು ಯಾವುದು ಕೆಟ್ಟದಾಗಿ ಹೇಳ್ತಾ ಇಲ್ಲ. ಕೆಳಗಡೆ ಇಂಜಿನಿಯರ್ ಸೆಕ್ಷನಲ್ಲಿ ಎಣ್ಣೆ ಹೊಡ್ಕೊಂಡು ಬಾರು ಪಬ್ಬು ಮಾಡ್ಕೊಬಿಟ್ಟವ್ರೆ. ಸಾರ್ವಜನಿಕರು ಎಷ್ಟೊಂದು ಜನ ಬಂದು ಅಲ್ಲಿ ಅವ್ರಿಗೆ ಗುಲಾಮ್ರಾಗಿ ನಾಯಿ ಥರ ಕಾಯ್ಬೇಕಲ್ವಾ, ಅದಕ್ಕೆ ಇವರು ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ಹೋಟ್ಲಿಂದ ಬರೋದು. ಎಣ್ಣೆ ಗಿಣ್ಣೆ ಅವರು ಹೊಡೆದವ್ರೇನೋ ಗೊತ್ತಿಲ್ಲ, ನೋಡೋಣ ಅವರು ಬರಲಿ ನೋಡೋಣ. ಸಿಬ್ಬಂದಿಗಳು ಎಣ್ಣೆ ಹೊಡೆಯುವಂಥ ಕಾಲಾವಕಾಶ ನಿಮ್ಮಲ್ಲಿ ಸುತ್ತೋಲಿ ಏನಾದರೂ ಆಯ್ತಾ ಅಣ್ಣ ಬಿ ಬಿ ಎಂ ಪಿಲಿ?
ಇಲ್ಲ.
ಹಾಂ, ಎಣ್ಣೆ ಹೊಡ್ಕೊಂಡು ಕೆಲಸ ಮಾಡ್ಬೋದಾ? ಆತ ಹೇಳ್ತಾನೆ ನನಗೆ ತಲೆ ಇಟ್ಕೊಂಡ್ಬಿಡುತ್ತೆ, ಅದಕ್ಕೆ ಸ್ವಲ್ಪ ಅನ್ಸಾಕೊಂಡಿದ್ದೀನಿ ಅಂತೆ. ನೋಡಿದ್ರೆ ಎಣ್ಣೆ ಸ್ಮೆಲ್ ಬರ್ತೈತೆ. ಇಂಥವ್ರನ್ನೆಲ್ಲ ಕೆಲ್ಸಕ್ಕೆ ಇಟ್ಕೋಬೋದಾ? ರಸ್ತೆಗಳಲ್ಲಿ ನೋಡಿದ್ರೆ ನೀರು ಹರ್ಕೊಂಡು ಹೋಗ್ತಾ ಇರುತ್ತೆ, ಒಂದು ಅವರ್ ಎರಡು ಅವರ್ ಆದ್ರೂ ಯಾರು ಕೇಳೋರಿಲ್ಲ. ಯಾವ್ದಾದ್ರು ರಸ್ತೆಯಲ್ಲಿ ಒಂದು ಗುಣಿ ಅಗದ್ಬಿಟ್ರೆ ಒಂದು ವರ್ಷಾನುಗಟ್ಲೆ ಹಂಗೆ ಬಿದ್ದಿರುತ್ತೆ, ಅದನ್ನ ಕೇಳೋರಿಲ್ಲ.
ಹ್ಞೂ
ಮತ್ತೆ ಎಲ್ಲ ರಸ್ತೆಗಳು ಕಿತ್ತೋಗಿರೋ ಅದನ್ನ ಅದ್ರ ಬಗ್ಗೆ ಕಂಪ್ಲೇಂಟ್ಗಳು ಹಾಕಿದ್ರೆ ಯಾರು ಮಾತಾಡೋರಿಲ್ಲ, ಅದ್ರ ಬಗ್ಗೆ ಅದನ್ನ ಸರಿಪಡಿಸೋದಿಲ್ಲ. ಏನಾದರೂ ಅವ್ರಿಗೆ ತಲೆನೋವು ಜ್ವರ ಬಂತಂದ್ರೆ ಎಣ್ಣೆ ಹೊಡ್ಕೊಂಡು ಕೆಲಸ ಮಾಡ್ಬೋದಂತ ಸುತ್ತೋಲೆಯಲ್ಲಿ ಇವ್ರು ಕೊಟ್ಟವ್ರೇನೋ ಸ್ಪೆಷಲ್ ಆಗಿ, ನನಗಂತೂ ಗೊತ್ತಿಲ್ಲ. ಇದನ್ನ ಇವತ್ತು ಕೇಳ್ಬಿಡೋಣ ಎಲ್ಲರನ್ನು ಎಲ್ಲರ ಮುಂದೆ ಅಂತ. ಎಷ್ಟು ಜನ ಇದ್ದಾರೆ ಗೊತ್ತಣ್ಣ ಅಲ್ಲಿ ಕೆಳಗಡೆ? ಯಾರಾದರೂ ಒಬ್ಬರು ಒಬ್ಬೇ ಒಬ್ಬರು ಒಂದು ಅವರು ಸ್ಪಂದಿಸಿದಾರ ಸಾರ್ವಜನಿಕರಿಗೆ?
ಇಲ್ಲ, ಗೊತ್ತು, ಅಣ್ಣವ್ರಿಗೆ ಗೊತ್ತಲ್ಲ.
ಇವ್ರನ್ನ ನಾನು ಫೋನ್ ಮಾಡಿ ಕರ್ಸಿರೋದೀಗ.
ನಾನು ಇರಲಿಲ್ಲ, ಕೆಳಗಡೆ ಹೋಗಿ ಮಾತಾಡ್ತೀನಿ.
ಈಗಿಂದೀಗಲೇ ದಯವಿಟ್ಟು ಏನು ಈ ಈ ಮದ್ಯಪಾನ ಸೇವಿಸಿ ಏನು ಕಾರ್ಯನಿರ್ವಹಿಸ್ತಾ ಇದ್ರಲ್ವ ಅವ್ರಿಗೆ ಅವ್ರ ಹೊಟ್ಟೆ ಮೇಲೆ ಹೊಡೆಯೋದು ಬೇಡ. ಆದರೆ ಅವ್ರಿಗೂ ಹೆಂಡತಿ ಮಕ್ಕಳು ಜೀವನ ಅನ್ನೋದಿರುತ್ತೆ. ಅವರು ಮುಂದಿನ ದಿನಗಳಲ್ಲಿ ಈ ರೀತಿ ಮಾಡಬಾರ್ದು. ಆದರೆ ಇದನ್ನ ಪಬ್ಬು ಬಾರು ಮಾಡಿಕೊಂಡಿರುವಂಥ ಈ ಮುಖ್ಯ ಅಧಿಕಾರಿಗಳು ಯಾರಿದ್ದಾರೆ, ಇವ್ರು ಬಂದು ಇದು ಇದ್ರ ಬಗ್ಗೆ ಸ್ಪಂದಿಸ್ಬೇಕು. ಹಾಂ, ಸ್ಪಂದಿಸ್ಬೇಕು. ಅವ್ರು ಯಾರೋ ಬಂದವರಲ್ಲ,
ಅವರು ಇವರು ನೋಡಿ.
ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿ ನಮ್ಮ ರಾಮರೆಡ್ಡಿ ಅವರು ಮಾತಾಡ್ತಾರೆ.
ಇಲ್ಲ, ನೀನು ನೀನು
ನಮ್ಮ ರಾಮರೆಡ್ಡಿ ಅವ್ರನ್ನ ಒಂದು ಕೆಲವೊಂದು ಕ್ವಶನ್ ಕೇಳ್ಬೇಕು ನಾನು. ಯಾಕಂದರೆ ನಮ್ಮ ರಾಮರೆಡ್ಡಿ ಅವರ ಗ್ರಾಮ ಇದು, ಅವ್ರು ಇರ್ತಕ್ಕಂಥ ಬೇಗೂರು ಬೇಗೂರು ಗ್ರಾಮ one ninety two Begur ward ward number, B B M P ward number. Ramana ಮಾತಾಡಿ, ಏನನ್ನಿಸ್ತು ನಿಮಗೆ ಇವತ್ತಿನ ದಿವಸ ನೋಡಿದ್ದು ಸಮಸ್ಯೆಗಳಲ್ಲಿ?
ಇವತ್ತು ಇವತ್ತು
ಏ ತೆಗಿಯಪ್ಪ I D card, ನನ್ನ ದುಡ್ಡಪ್ಪ ಅದು, ತೆಗಿ I D card. ಯಾಕೆ ಅವಮಾನನ ನಿನಗೆ? ಹಾ, ಅಲ್ಲ ಅವಮಾನ ಅಂದ್ರೆ ಹೇಳು, ಅಭ್ಯಾಸ ಅಲ್ಲ, ಅವಮಾನ ಅಂದ್ರೆ ಹೇಳು. ನೀನೇನು ಸರ್ಕಾರಿ ಸಂಬಳ ತಗೊಂತಿದ್ಯಾ ನೀನು? ಹಾ, ಸರ್ಕಾರಿ ಸಂಬಳ ಮಾತ್ರ ಬೇಕು ನಿನ್ಗೆ, I D card ಹಾಕೊಳ್ಳೋಕೆ ಅವಮಾನನ ನಿನ್ಗೆ? ಮಾತಾಡಿ ರಮಣ ಅವ್ರೆ.
ನಮಸ್ಕಾರ ಬಂಧುಗಳೇ. ಸೊ ನಾನು ಪ್ರತಿ ದಿವಸ ಬರ್ತಾ ಇರ್ತೀನಿ, ನೋಡ್ತಾ ಇರ್ತೀನಿ. ಆದರೆ ಇವತ್ತು ನಮ್ಮ ಗಣೇಶ್ ಅವರು ಏನೋ ಒಂದು ಕಚೇರಿಯಲ್ಲಿ ಕೆಲಸ ಇರ್ಬೋದು ಅಂತ ಬಂದಿದ್ದಾರೆ. ಆದ ಕಾರಣದಲ್ಲಿ ಅವರು ನೋಡಿರೋ ಪ್ರಕಾರ ಇಲ್ಲಿ ಅಧಿಕಾರಿಗಳು ಎಲ್ಲೋ ಹೋಗಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಅದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದಾನೆ ಗಣೇಶು. ಅದರಲ್ಲಿ ಊಟದ ಸಮಯ ಇಲ್ಲ, ಈಗ ಊಟದ ಸಮಯ ಅಲ್ಲ, ಊಟ ಮುಗಿದೋಗಿದೆ, ಊಟದ ಸಮಯ ಮುಗಿದೋಗಿದೆ.
ಊಟದ ಸಮಯ ಎಷ್ಟು?
ಅವರು ನಾನೀಗ ಫೋನ್ ಮಾಡಿದೆ ಎ ಇಗೆ, ಅವರು ನಾನು ಚಿಕ್ಕತೊಗರಲ್ಲಿ ಇದ್ದೀನಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿನ ಪರಿಸ್ಥಿತಿ ಗಣೇಶ ಬ ಬಂದ ಮೇಲೆ ನನಗೆ ಫೋನ್ ಮಾಡಿ ಕರೆಸಿದ್ರು, ನಾನು ಬಂದಿದ್ದೀನಿ. ಮತ್ತೆ ಗಣೇಶ ಮಾತಾಡ್ತಾನೆ. ಇಲ್ಲಿನ ಎಣ್ಣೆ ಎಣ್ಣೆ ಹೊಡೆದ್ರೆ ನಾನು ನೋ ನಾನು ನೋಡಲಿಲ್ಲ ಅವ್ರು ಯಾರು.
ಅವರು ಎಣ್ಣೆ ಹೊಡೆದಿರೋ ಬಗ್ಗೆ ಏನು ಹೇಳ್ತಿದ್ರ? ಅಲ್ಲಲ್ಲ, ಓಡೋಗಿದಾರೆ, ಅವ್ರನ್ನ ಕರೆಸಿ ಮೆಡಿಕಲ್ ನನ್ನ ದುಡ್ಡಲ್ಲೇ ಖರ್ಚು ಮಾಡ್ತೀನಿ, ನಾನೇ ಮೆಡಿಕಲ್ ಮಾಡಿಸ್ತೀನಿ.
ಅವ್ರು ಅವ್ರು ನಾನು ಬರೋ ಅಷ್ಟರೊಳಗೆ ಇರಲಿಲ್ಲ.
ಕರೆಸಿ, ಅವ್ರಿಗೆ ಅಧಿಕಾರಿಗಳಿದಾರಲ್ವ, ಫೋನ್ ಮಾಡಿ ಕರ್ಸೋಣ ರಮಣ.
ಕರ್ಸೋಣ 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 ಕೊಡು.
ಹಾ ವೀಕ್ಷಕರೇ, ಅವ್ರು ಯಾರಿದ್ದಾರೆ, ಯಾರು ಮದ್ಯಪಾನ ಸೇವಿಸಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ರು ನಾನು ಸರ್ಕಾರಿ ಕಚೇರಿಯಲ್ಲಿ ಎಣ್ಣೆ ಹೊಡೆದ್ಬಿಟ್ಟು ಕೆಲಸ ಮಾಡ್ತಾ ಇದ್ರಲ್ವ, ಅವ್ರನ್ನ ಕ ಇಮಿಡಿಯೇಟ್ಲಿ ಈಗಲೇ ಕರೆಸ್ಬೇಕು. ನೋಡ್ರಿ, ಓಡೋಗ್ಬಿಟ್ರು. ನಾನು ಒಳಗಡೆ ವಿಡಿಯೋ ಮಾಡೋಷ್ಟರಲ್ಲಿ ಅವ್ರು ಓಡೋಗ್ಬಿಟ್ಟಿದ್ದಾರೆ. ಅವ್ರನ್ನ ಈಗಿಂದೀಗಲೇ ಅಧಿಕಾರಿಗಳು ಯಾರು ಇದಕ್ಕೆ ಸಂಬಂಧಪಟ್ಟರು ಅಧಿಕಾರಿಗಳು ಕರೆಸಿ ಮೆಡಿಕಲ್ ಮಾಡಿಸ್ಬೇಕು. ಮೆಡಿಕಲ್ ಮಾಡಿಸೋದಕ್ಕೆ ದುಡ್ಡು ನಾನೇ ಕೊಡ್ತೀನಿ, ನನ್ನ ದುಡ್ಡೇ ಕೊಡ್ತೀನಿ, ಪರವಾಗಿಲ್ಲ.
ಮೆಡಿಕಲ್ ಮಾಡಿಸ್ಬೇಕು. ಅವ್ರನ್ನ ಏನಪ್ಪ ಎಣ್ಣೆ ಸ್ಮೆಲ್ ಬಂದೈತೆ ಅಂದರೆ, ಇಲ್ಲ ಅಣ್ಣೋ ಸ್ವಲ್ಪ ಅನ್ಸಾಕಿದ್ದೀನಿ ಅಣ್ಣೋ ಅಂತೆ. ಏನಪ್ಪ ಅಲ್ಲಪ್ಪ ಎಣ್ಣೆ ಸ್ಮೆಲ್ಲಪ್ಪ ಅದು ಅಂದರೆ, ಇಲ್ಲ ಅಣ್ಣ ಸ್ವಲ್ಪ ಸ್ವಲ್ಪ ಅನ್ಸಾಕಿದ್ದೀನಿ, ಸ್ವಲ್ಪ ತಲೆ ನೋವ್ತಾ ಇತ್ತು ಹಂಗಾಗಿ ಅಣ್ಣ ಸಾರಿ ತಪ್ಪಾಯ್ತಣ್ಣ, ಇನ್ನೊಂದ್ಸಲಿ ಮಾಡಲ್ಲ, ತಲೆ ನೋವ್ತಾಯಿತ್ತು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಬಂದಂತೆ. ಅದು ಡ್ಯೂಟಿ ಟೈಮಲ್ಲಿ ಎಣ್ಣೆ ಹಾಕ್ಕೊಂಡು ಬಂದವರಂತೆ. ಆಗಲೇ ನೇರವಾಗಿ ಸ್ಟಾರ್ಟಿಂಗು ಲೈವಲ್ಲೇ ನಿಮ್ಗೆ ತೋರಿಸಿದ್ದೀನಿ. ಇಂಥ ವ್ಯವಸ್ಥೆ ನಮ್ಮ ಸರ್ಕಾರಿ ಕಚೇರಿಗಳಲ್ಲಿ ಯಾಕೆ ಈ ರೀತಿ ಆಗೋಯ್ತು ಸರ್ಕಾರಿ ಕಚೇರಿ? ಓ, ನನಗನ್ನಿಸ್ದಂಗೆ ಸರ್ಕಾರಿ ಕೆಲಸ ಅಂತ ಬೇಕು ಅಂತ ಲಂಚ ಕೊಟ್ಟು ಬರೋದು ಇದಕ್ಕೋಸ್ಕರನೇನಾ? ಪ್ರತಿಯೊಬ್ಬರು ಲಂಚ ಕೊಟ್ಟು ಸರ್ಕಾರಿ ಸೀಟಲ್ಲಿ ಕುತ್ಕೊಳ್ಳೋದು ಇದಕ್ಕೂ. ಹೆಂಗೆ ಬೇಕಾ ಎಂಜಾಯ್ ಮಾಡ್ಬೋದು, ಯಾರು ಕೇಳೋರಿಲ್ಲ ಮಾಡೋರಿಲ್ಲ. ಸಾರ್ವಜನಿಕರು ಹೆಂಗೆ ಬೇಕಾದ್ರೂ ಹಾಳಾಗೋಗ್ಬೋದು. ನನಗೇನೋ ಜೋಬ್ ತುಂಬ ಸಂಬಳ ಬರುತ್ತೆ ಅಲ್ಲ, ಅದೇನೋ ಹೇಳ್ತಾರಲ್ಲ ನಮ್ಮ ಅಧ್ಯಕ್ಷರು ಒಳ್ಳೆ ರೀತಿಯಲ್ಲಿ ಹೇಳ್ತಾರೆ.
ಹಾಂ, ಇದು ಹೇಳ್ತೀನಿ, ನಾನು ಹೇಳ್ತೀನಿ ಅದ್ರ ಬಗ್ಗೆ.
ಹಾಂ, ನಮ್ಮ ರಾಮರೆಡ್ಡಿ ಅವ್ರು ಹೇಳ್ತಾರಂತೆ
ಕೆಲಸ ನನ್ನ ಹಕ್ಕು, ಗಿಂಬಳ ನನ್ನ ತಾಕತ್ತು, ಮಿಕ್ಕಿದೇನೋ ಒಂದು ವಿಷಯ ಅದು ಹೇಳ್ತಾರೆ, ಅದು ನನಗೂ ಬರ್ತಾ ಇಲ್ಲ.
ಹಕ್ಕು. ಹಾಂ ಹ್ಞೂ
ಇದು ಈ ರೀತಿ ಸರ್ಕಾರದ ಒಂದು ಕೆಲಸ ಕೆಲಸಗಳು.
ಸರ್ಕಾರಿ ಸರ್ಕಾರಿ ಸಂಬಳ ಸರ್ಕಾರಿ ಸಂಬಳ ಬಂದರೂ ಒಂದೇ, ಬಂದಿಲ್ಲ ಅಂದ್ರು ಅದು ಹೆಸ್ರಿಗೆ ಮಾತ್ರ ಅವ್ರಿಗೆ.
ಗಿಂಬಳ ನನ್ನ ತಾಕತ್ತು, ಗಿಂಬಳ ನನ್ನ ತಾಕತ್ತು.
ಗಿಂಬಳ ದಿನ ಬೆಳಗ್ಗೆ ಆಗಿದ ತಕ್ಷಣ ಮನೆಗೆ ಮನೆಗೆ ಸಾಯಂಕಾಲ ಮನೆಗೆ ಹೋಗೋಷ್ಟರಲ್ಲಿ ಐರನ್ ಮಾಡಿರೋ ಬಟ್ಟೆನೂ ಮಾಸ್ದಿರಂಗೆ ಜೋಬಲ್ಲಿ ಜೋಬ್ ತುಂಬ ದುಡ್ಡು ಎತ್ಕೊಂಡೋಗಿ ಅವ್ರ ಹೆಂಡತಿ ಮಕ್ಕಳಿಗೆ ಸೀರೆ ಬಟ್ಟೆ ಮತ್ತು ಅದೇನೋ ಹೂವು ಅದು ಇದು ಕೊಡ್ಸೋದಕ್ಕೋಸ್ಕರ ಕಚೇರಿಗಳು ಇಸ್ಕೊಂಡಿದ್ದಾರೆ, ಕಚೇರಿಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನನಗೆ ನನಗನ್ಸ್ದಂಗೆ ಥು ಪಾಪ ಈ ಅಮಾಯಕರು ಹೊಟ್ಟೆ ಮೇಲೆ ಹೊಡೆದು ಈ ಥರ ಲೂಟಿ ಮಾಡಿ ಆ ಹೆಂಡತಿ ಮಕ್ಕಳನ್ನ ಸಾಕಿದ್ರೆ ಪಾಪ ಅವ್ರು ಏನು ಪಾಪ ಮಾಡಿದ್ರು ಏನೋ. ಇವತ್ತಿನ ದಿವಸ ನನ್ನ ತಂದೆ ಚೆನ್ನಾಗಿ ತಂದಾಕ್ತವ್ರೆ, ನಮ್ಮ ಅಣ್ಣ ಚೆನ್ನಾಗಿ ತಂದಾಕ್ತವ್ರೆ, ನನ್ನ ತಮ್ಮ ಚೆನ್ನಾಗಿ ತಂದಾಕ್ತವ್ನೆ ಅನ್ಕೋಬೋದು. ಆ ಪಾಪದ ದುಡ್ಡು ದುಡ್ಡು ತಿಂದು ಆ ಪಾಪನ ಪಾಪದ ಮೂಟೆನ ಹೆಗಲ ಮೇಲೆ ಒತ್ ಒತ್ ಒತ್ಕೋಬೇಕಾ ಅಲ್ವಾ?
ಇಷ್ಟು ವಿಷಯ ಹೇಳಿ ಕ್ಲೋಸ್ ಮಾಡು
ಹಾಂ, ನಾನು ಈ ನನಗೆ ತುಂಬ ನೋವಾಯಿತು ನಮ್ಮ ಸರ್ಕಾರಿ ಕಚೇರಿಯಲ್ಲಿ ಎಣ್ಣೆ ಹೊಡೆದು ಕೆಲಸ ಮಾಡ್ತಾಯಿದ್ದು. ಈ ಊಟದ ಸಮಯ ಮೀರಿದ ಮೇಲೂ ಅವರು ಯಾರು ಕಚೇರಿಗೆ ಬರ್ದಿರೋ ಟೈ ಇದಕ್ಕೆ ನನಗೆ ತುಂಬ ಬೇಜಾರಾಯಿತು. ಸಾರ್ವಜನಿಕರೆಲ್ಲ ಕಾಯ್ಕೊಂಡಿದ್ರು, ಹಿರಿಯ ನಾಗರಿಕರೆಲ್ಲ ಕಾಯ್ಕೊಂಡಿದ್ರು. ಪಾಪ ಎಷ್ಟೋ ಜನ ಸಾರ್ವಜನಿಕರು ಕೆಲಸ ಕಾರ್ಯಗಳನ್ನ ಬಿಟ್ಟು ಬಂದು ಅವ್ರ ಕೆಲಸನ ಮಾಡ್ಕೊ ಮಾಡ್ಕೊಂಡು ಹೋಗ್ಬೇಕಂತ ಪಾಪ ಕಾಲಾವಕಾಶ ಕೇಳ್ಕೊಂಡು ಕಂಪ್ನಿಗಳಿಂದ ಬಂದಿರ್ತಾರೆ. ಅಂಥವ್ರಿಗೆ ಸ್ಪಂದಿಸ್ದಿರ ಇವ್ರು ಎಲ್ಲೋ ಹೋಗಿರ್ತಾರೆ. ಇವರು ಚಲನವಲನ ಬುಕ್ನ ಹೆಂಗೆ ಮೇಂಟೈನ್ ಮಾಡ್ತಾವ್ರೆ, ಯಾವ ರೀತಿ ಮೇಂಟೈನ್ ಮಾಡ್ತಾವ್ರೆ, ಇದರಲ್ಲಿ ಏನೆಲ್ಲ ಬರೆದಿರ್ತಾರೆ, ಯಾವ ಅಧಿಕಾರಿ ಫೀಲ್ಡ್ ವರ್ಕ್ ಮಾಡೋ ಅಂತ ಹೇಳಿರ್ತಾರೆ, ಇಲ್ಲಾಂದರೆ ಯಾವ ಫೀಲ್ಡ್ ವರ್ಕ್ಗೋಸ್ಕರ ಹೋಗಿರ್ತಾರೆ, ಇಲ್ಲ ಯಾವ ಮೀಟಿಂಗ್ಗೋಸ್ಕರ ಹೋಗಿರ್ತಾರೆ ಅನ್ನೋದನ್ನು ಅವ್ರು ನನಗೆ ತೋರಿಸ್ಲೇಬೇಕು. ಇಲ್ಲಿ ಇದು ನೋಡ್ತೀನಿ. ಆಮೇಲೆ ಅವ್ರು ಯಾರು ಎಣ್ಣೆ ಹೊಡ್ಕೊಂಡು ಇಲ್ಲಿ ಕೆಲಸ ಮಾಡ್ತಾಯಿದ್ರಲ್ಲ ಅಂಥವ್ರನ್ನ ಕರ್ಸ್ಬಿಟ್ಟು ಮೆಡಿಕಲ್ ಮಾಡಿಸ್ಬೇಕು. ಅವ್ರ ಕೈಯಲ್ಲಿ ಕೊಡೋಕ್ಕೆ ಆಗಲಿಲ್ಲ ಅಂದರು ನಾನು ನನ್ನ ದುಡ್ಡಲ್ಲೇ ಕೊಡ್ತೀನಿ, ನಾನು ನಿಯತ್ತಾಗಿ ದುಡ್ದಿರೋ ದುಡ್ಡಲ್ಲೇ ಕೊಡ್ತೀನಿ, ಪರವಾಗಿಲ್ಲ, ಮೆಡಿಕಲ್ ಮಾಡ್ಸೋಣ. ಅವ್ರನ್ನ ಕರ್ಸೋವರೆಗೂ ಇಲ್ಲೇ ಇರ್ತೀನಿ. ಈ ಈ ಎರಡು ಮಾತನ್ನ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಈ ವಿಡಿಯೋ ಇಲ್ಲಿಗೆ ಕ್ಲೋಸ್.
ಧನ್ಯವಾದಗಳು.